ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ನಿಮಗೆ ತೋರ್ಸೋಕ್ಕೆ ಹೊರಟಿರೋದು ಸೀಗಡಿ ಅವರೆಕಾಳು ಹಾಕಿ ಮಾಡೋ ಉಪ್ಪು ಸಾಂಬಾರು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟು ಸೀಗಡಿ ತಗೊಳ್ಳಿ. ಇದರಲ್ಲಿ ಒಂದು ವೈಟ್ ಸೀಗಡಿ ಅಂತಲೂ ಬರುತ್ತೆ, ಕೆಂಪು ಕಲರ್ ಸೀಗಡಿನೂ ಬರುತ್ತೆ. ಆದರೆ ಎರಡೂ ಒಳ್ಳೆಯದೇ. ಅದು ಸೀಗಡಿ ತೊಗೊಂಡು ಚೆನ್ನಾಗಿ ಸೋಸಿ ಈ ಥರ ತೊಳೆದು ನೀಟಾಗಿ ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳಿ. ನೆಕ್ಸ್ಟು ಇದು ಅವರೆಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಳ್ಳಿ. ಇದೇ ಸೇಮ್ ಅವರೆಕಾಳು ಬದಲು ನೀವು ಬೇಳೆಕಾಳು ಹಾಕ್ಕೊಂಡು ಉಪ್ಪು ಸಾಂಬಾರು ಮಾಡ್ಬೋದು, ಬೇಳೆ ಸೀಗಡಿ ಉಪ್ಪು ಸಾಂಬಾರನ್ನ. ನಾನಿಲ್ಲಿ ಅವರೆಕಾಳನ್ನ ಉಪಯೋಗಿಸ್ತಿದ್ದೀನಿ. ಅದನ್ನ ಸ್ವಲ್ಪ ಬಿಸಿ ಮಾಡಾದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಇದೇ ನೀರನ್ನ ಉಪ್ಪು ಸಾಂಬಾರಿಗೆ ಬಳಸೋದು. ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ಚೆನ್ನಾಗಿ ಒಂದು 4 ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಡು ಎತ್ತಿಟ್ಕೊಂಡು ನೆಕ್ಸ್ಟು ಯಾವ ಪಾತ್ರೆಲಿ ಮಾಡಬೇಕು ಆ ಪಾತ್ರೆ ತಗೊಂಡು ಎಣ್ಣೆ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಒಗ್ಗರಣೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಎಣ್ಣೆ ಬೆಳ್ಳುಳ್ಳಿ ಹಾಕಿರ್ತೀರಲ್ಲ, ಅದಕ್ಕೆ ನೆಕ್ಸ್ಟು ತೊಳ್ಕೊಂಡಿರುವಂಥ ಸೀಗಡಿ ಹಾಕಿ ಒಂದು 5-10 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇವಾಗೆಲ್ಲ ಇದೆಲ್ಲ ನಮ್ಮ ಕಾಲಕ್ಕಂತೂ ಹೊರ್ಟೋಗಿದೆ. ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ತಾಯಿ, ಅವ್ರ ತಾಯಿ ಅವರೆಲ್ಲ ಜಾಸ್ತಿ ಯೂಸ್ ಮಾಡೋರು. ಇವಾಗ ನಾವು ಯಾರು ಯೂಸ್ ಮಾಡ್ತಿದ್ದೀವಿ ಹೇಳಿ? ನಿಜ ಯೂಸ್ ಮಾಡ್ತಿಲ್ಲ ತಾನೇ. ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೆ ಮಕ್ಕಳಿಗೆಲ್ಲ ಒಳ್ಳೆಯದಲ್ವಾ. ಇದು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಇದಕ್ಕೆ ಉಪ್ಪು ಸಾಂಬಾರು ಖಾರ ಇರುತ್ತಲ್ಲ, ಅದನ್ನ ಒಂದು ಸ್ಪೂನಷ್ಟು ಖಾರ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಆದಮೇಲೆ ಅವರೆಕಾಳು ಬೆಂದಿರುತ್ತೆ, ಬೇಯಿಸ್ಕೊಂಡಿರ್ತೀವಲ್ಲ ಅದು ಫುಲ್ಲು ಹಾಕಿ, ಅವರೆಕಾಳು ಮತ್ತು ಅದರ ಬೆಂದಿರುವಂಥ ನೀರು ಅಷ್ಟನ್ನು ಸಹ ಅದಕ್ಕೆ ಸೇರಿಸಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಮತ್ತು ನೆಕ್ಸ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ಬಿಸಿ ಬಿಸಿಯಾದಂಥ ಉಪ್ಪು ಸಾಂಬಾರು ರೆಡಿಯಾಗುತ್ತೆ. ದಯವಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ನಾವು ದಿನ ಈ ಪಿಜ್ಜಾ, ಬರ್ಗರ್, ಎಂಥ ಅದು ಗೋಲ್ಗಪ್ಪ, ಚುರುಮುರಿ, ಪಾನಿಪುರಿ ಇದರಲ್ಲೇ ಮುಳುಗೋಗ್ತಾಯಿದ್ದೀವಿ. ಈ ಥರ ಎಲ್ಲ ನಾವು ನಿಜ ಮಾಡ್ಕೊಂಡು ತಿನ್ನೋದು ಯೋಚನೆಯೂ ಕೂಡ ಬರಲ್ಲ. ದಯವಿಟ್ಟು ಈ ಥರ ಒಂದು ತಿಂಗ್ಳಿಗೆ ಒಂದು ಸಲ ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು. ಇದೇ ಥರ ಸಪೋರ್ಟ್ ಮಾಡಿ, ಟ್ರೈ ಮಾಡಿ. Thank you.